ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಣ್ಣೆ ಉಪಯೋಗಿಸಬೇಕೆಂಬುದನ್ನು ದೈವಜ್ಞರು ನಮಗೆ ಸಲಹೆ ನೀಡಿದ್ದಾರೆ.
ಶುಭ ದಿವಸದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಅಥವಾ 10 ಸಮಸ್ತ ಊರಿನ ಭಕ್ತರಿದ್ದುಕೊಂಡು ಆ ಎಳ್ಳೆಣ್ಣೆಯನ್ನು ಸಮರ್ಪಿಸುವಲ್ಲಿಗೆ ಮಹಾಲಿಂಗೇಶ್ವರನು ಸಂತೃಪ್ತನಾಗಿ ಲೋಕಕ್ಕೆ ಪರಿಸರ ಶುದ್ಧ ಮಾಡಿ ಎಲ್ಲರಿಗೂ ಆರೋಗ್ಯಪೂರ್ಣ ದೀರ್ಘಾಯುಷ್ಯದೊಂದಿಗೆ ಬಾಳುವಂತೆ ಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಬೇಕು ಅಂತೇಳಿ ನಿರಂತರವಾಗಿ ಆ ಎಣ್ಣೆ ಉಪಯೋಗ ಆಗುವ ಮೂಲಕ ದೀಪ ಬೆಳಗಿ ಲೋಕದ ಬೆಳಗುವಂತೆ ಪೂರ್ಣ ಅನುಗ್ರಹವನ್ನು ನಮ್ಮ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ್ನು ಅನುಗ್ರಹಿಸಬೇಕು ಅಂತೇಳಿ ನಾವು ಪ್ರಾರಂಭದಲ್ಲಿ ಮಾಡುವಂತಹ ಪ್ರಾರ್ಥನೆ. ನಾವು ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಇದುವರೆಗೆ ಭಕ್ತಾದಿಗಳು ತಂದಂತಹ ಎಣ್ಣೆಯಿಂದ ನಾವು ದೀಪವನ್ನು ಹಚ್ಚುವಂತಹ ಸಂಪ್ರದಾಯಗಳಿತ್ತು. ಹಾಗೆ ವ್ಯವಸ್ಥಾಪನಾ ಸಮಿತಿಯವರ ಹೆಚ್ಚಿನ ನಮ್ಮ ಬೇಡಿಕೆಗೆ ಅವರ ಪ್ರೋತ್ಸಾಹದಿಂದ ಇವತ್ತಿನ ಪತ್ತನಾಜೆಯ ಶುಭ ದಿವಸದಲ್ಲಿ ನಾವು ಮಹಾಲಿಂಗೇಶ್ವರನಿಗೆ ಶುದ್ಧ ಎಳ್ಳೆಣ್ಣೆಯನ್ನು ಉಪಯೋಗಿಸುವ ಸಲುವಾಗಿ ಇವತ್ತು ಆ ಮಹಾಲಿಂಗೇಶ್ವರನಿಗೆ ಅಂದರೆ ಆ ಒಳಗೆ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಬಾಗಿಲು ಹಾಕಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಆ ಹೊಗೆ ಅದು ತುಂಬಿ ನಾವು ಭಕ್ತಾದಿಗಳಿಗೆ ದೇವರನ್ನು ಕಾಣುವಂತಹ ಉದ್ದೇಶವಾಗಿ ಕೂಡ ಅದು ಅಂದರೆ ಮಸ್ಕಾಗಿ ಕಾಣ್ತಾ ಇರ್ತದೆ. ಇದು ಈ ಎಣ್ಣೆಯಲ್ಲಿ ನಾವು ಶುದ್ಧತೆಯನ್ನು ಕಾಪಾಡಿಕೊಂಡು ಮಹಾಲಿಂಗೇಶ್ವರನ ಇಚ್ಛೆಯಂತೆ ಮಹಾಲಿಂಗೇಶ್ವರನಿಗೆ ಸಮರ್ಪಿಸುವ ಮೂಲಕ ನಮ್ಮ ಎಲ್ಲರಿಗೂ ಮುಂದಕ್ಕೆ ಆ ನಮ್ಮ ಜೀವನವೇ ಬೆಳಗಿ ಲೋಕ ಕೂಡ ಕಲ್ಯಾಣವಾಗುವಂತೆ ಆ ಮೂಲಕ ಅನುಗ್ರಹಿಸಬೇಕು ಅಂತೇಳಿ ನಾವು ನಮ್ಮ ಪ್ರಾರ್ಥನೆಗಳು.
ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಇವತ್ತು ಶುದ್ಧ ಎಣ್ಣೆಯನ್ನು ಉಪಯೋಗಿಸುವಂಥ ಕೆಲಸವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿ ಇವತ್ತಿನ ಮಾಡ್ತೇವೆ. ಈ ಹಿಂದೆ ನಮ್ಮ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಣ್ಣೆ ಉಪಯೋಗಿಸಬೇಕೆಂಬುದನ್ನು ದೈವಜ್ಞರು ನಮಗೆ ಸಲಹೆ ನೀಡಿದ್ದಾರೆ. ಇವತ್ತು ಹಲವಾರು ಭಕ್ತರ ಬೇಡಿಕೆಯಂತೆ, ನಮ್ಮ ಅರ್ಚಕರ ಬೇಡಿಕೆಯಂತೆ ಇವತ್ತಿಂದ ನಾವು ಶುದ್ಧ ಎಣ್ಣೆಯನ್ನು ಉಪಯೋಗಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಅಂದರೆ ನಮಗೆ ಬೇರೆ ಯಾವ ದೇವಸ್ಥಾನಕ್ಕೆ ಕಲಬೆರಕೆ ಎಣ್ಣೆ ಬರ್ತದೆ ಅಂತೇಳಿ ನಮ್ಮ ಮಾಹಿತಿ ಇತ್ತು. ಆದರೆ ನಾವು ಯಾವುದೇ ಕಂಪನಿಯನ್ನು ದೂರುವುದಿಲ್ಲ, ಇದು ಮಾಡುವುದಿಲ್ಲ. ಶುದ್ಧ ಎಣ್ಣೆ ಅಂತ ಹೇಳಿದರೆ ಶುದ್ಧ ಎಣ್ಣೆ ಆಗಬೇಕು. ನೋಡಿ, 1 ಲೀಟರು ಎಳ್ಳೆಣ್ಣೆ ಬೇಕಾದರೆ 2 ಕೆಜಿ ಎಳ್ಳು ಬೇಕು. 1 ಕೆಜಿ ಎಳ್ಳಿಗೆ 170ರಿಂದ 180 ರೂಪಾಯಿ ಇರ್ತದೆ. 1 ಲೀಟರ್ ಎಣ್ಣೆ 65 ರೂಪಾಯಿಗೆ ಸಿಗ್ತದೆ. ಹಾಗಾದರೆ ಅದು ಕಲಬೆರಕೆ ಆದರೆ ಮಾತ್ರ ಆ ರೀತಿ ಸಿಗುವುದಂತೇಳಿ ನಮ್ಮ ಅಭಿಪ್ರಾಯ ಪಟ್ಟಿದ್ದೇವೆ. ಆದ ಕಾರಣ ಇದು ಅತ್ಯಂತ ಶುದ್ಧ ಎಣ್ಣೆ, ಗಾಣದ ಎಣ್ಣೆ. ಇದನ್ನು ಭಕ್ತಾದಿಗಳು ಇಲ್ಲಿ ಕೌಂಟ್ರಲ್ಲಿ ಸಿಗ್ತದೆ. ಕೆಲವು ಜನ ಹೇಳಿದರು ಅದು ಬಡವರಿಗೆ ಹೊರೆ ಆಗ್ತದೆ ಅಂತೇಳಿ. 100 ಎಣ್ಣೆ ಕೊಡುವಲ್ಲಿ ನೀವು 50 ಕೊಡಿ, ಆದರೆ ಶುದ್ಧ ಎಣ್ಣೆಯನ್ನು ದೇವರಿಗೆ ಸಮರ್ಪಕ ಮಾಡಿ. ಆದ್ದರಿಂದ ಇಲ್ಲಿ ಕೌಂಟ್ರಲ್ಲಿ ಬರುವಾಗ ಸಿಗ್ತದೆ. ಅರ್ಧ ಲೀಟ್ರಿಗೆ 500, 1 ಲೀಟ್ರಿಗೆ 500 ರೂಪಾಯಿ, ಮತ್ತು 150 ಹೀಗೆ ಸಿಗ್ತದೆ. ಯಾವುದೇ ಲಾಭದ ಉದ್ದೇಶದಿಂದ ನಾವು ಇವತ್ತು ಮಾಡಿದ್ದಲ್ಲ. ನಾವು ಇವತ್ತು ಮನೆಯಿಂದ ಸ್ನಾನ ಮಾಡಿ ನಮಗೆ ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಶುದ್ಧವಾಗಿ ಬರ್ತದೆ. ನಾವು ಕೂಡ ಶುದ್ಧ ಎಣ್ಣೆಯನ್ನೇ ಇನ್ನು ಉಪಯೋಗಿಸುವ. ಇನ್ನು ಇವತ್ತಿನ ನಂತರ ಎಲ್ಲರೂ ಕೂಡ ಇಲ್ಲಿ ಕೌಂಟ್ರಲ್ಲೇ ಸಿಗ್ತದೆ. ಆ ಶುದ್ಧ ಎಣ್ಣೆಯನ್ನು ತೆಕ್ಕೊಂಡು ದೇವರಿಗೆ ದೀಪಕ್ಕೆ ಕೊಡಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ. ಅದಲ್ಲದೆ ಬೇರೆ ಯಾರಾದರೂ ಬೇರೆ ಎಣ್ಣೆಯನ್ನು ತಂದರೆ ನಾವಲ್ಲಿ ಅದನ್ನು ಉಪಯೋಗಿಸುವುದಿಲ್ಲ, ಬೇಡ ಅಂತೇಳಿ ಹೇಳುವುದಿಲ್ಲ. ಆದರೆ ದೀಪಕ್ಕೆ ಅದನ್ನು ಉಪಯೋಗಿಸಬಾರ್ದು, ಉಪಯೋಗಿಸುವುದೂ ಇಲ್ಲ. ಈ ಶುದ್ಧ ಎಣ್ಣೆಯನ್ನು ಮಾತ್ರ ನಾವು ಉಪಯೋಗಿಸುವುದು. ಭಕ್ತಾದಿಗಳು ಎಲ್ಲರೂ ಕೂಡ ಸಹಕರಿಸಬೇಕು. ನಾವು ಈಗ ಗರ್ಭಗುಡಿಯೊಳಗೆ ಮೊದಲು ಆರತಿ ಮಾಡುವಾಗ ಅರ್ಚಕರು ಬಾಗಿಲು ಹಾಕ್ತಾರೆ. ಬಾಗಿಲು ತೆಗೆಯುವಾಗ ಟಿವಿ ಕೂಡ ಕಾಣುವುದಿಲ್ಲ, ಅಷ್ಟು ಹೊಗೆ ತುಂಬ್ತದೆ. ಅವರಿಗೆ ಆರೋಗ್ಯಕ್ಕೆ ಕೂಡ ಹಾನಿಕರ ಅಂತೇಳಿ ಡಾಕ್ಟ್ರುಗಳು ಹೇಳ್ತಾರೆ. ಆದ್ದರಿಂದ ನಾವು ಎಲ್ಲ ರೀತಿಯ ನಮಗೆ ಉಪಯೋಗಕ್ಕೆ ಬೇಕಾಗಿ ನಾವು ಈ ಶುದ್ಧ ಎಣ್ಣೆಯನ್ನು ಇವತ್ತಿಂದ ಇಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯು ಮಾಡಿದೆ. ಹಾಗೆ ಹಲವಾರು ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ನಡೀತೇವೆ. ಸುತ್ತ 4 ಸುತ್ತ ಶಿಲೆಯಿಂದ ಕಟ್ಟೆಗಳ ಕೆಲಸ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿವೆ. ಯಾರಾದರೂ ದಾನಿಗಳು 12ರಿಂದ 13 ಲಕ್ಷ ಅಂದಾಜು ಆ ಕಟ್ಟೆಯ ಕೆಲಸ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತೆ ನಾನು ವಿನಂತಿಸುತ್ತೇನೆ. ಹಾಗೆ ಇಲ್ಲಿ ಶೀಟಿನ ಅಳವಡಿಕೆ ಮಾಡಲಿಕ್ಕುಂಟು. ಅಲ್ಲಿ ಒಂದು ಸಣ್ಣ ರೀತಿಯಲ್ಲಿ ಗೋಶಾಲೆಯನ್ನು ಕೂಡ ರಿಪೇರಿ ಕೆಲಸ ಆಗ್ತದೆ. ಮತ್ತು ಅನ್ನದಾನಕ್ಕೆ ಸಹಾಯ ಮಾಡುವವರು ಎಲ್ಲರೂ ಕೂಡ ಭಕ್ತಾದಿಗಳು ಒಂದು ಶೀಟು ಕೊಟ್ಟರೂ ಆಗ್ಬೋದು, ನಮಗೆ ಸಂತೋಷವೇ. ಜಾಸ್ತಿ ಇದ್ದವರು ಜಾಸ್ತಿ ಕೊಡಿ, ವಸ್ತು ರೂಪದಲ್ಲಿ ಆಗ್ಬೋದು, ಹಣದ ರೂಪದಲ್ಲಿ ಆಗ್ಬೋದು. ಎಲ್ಲ ಭಕ್ತಾದಿಗಳು ಈ ಒಂದು ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ಎಲ್ಲರೂ ಕೂಡ ಈ ಶುದ್ಧ ಎಣ್ಣೆಯನ್ನು ಉಪಯೋಗಿಸಿ ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ.